ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಹತ್ತೊಂಬತ್ತನೇ ಶತಮಾನದ ಭಾರತದ ವೀರ ಮಹಿಳೆ ಸಾವಿತ್ರಿಬಾಯಿ ಪುಲೆ ಅವರು ಮಹಿಳಾ ಹಕ್ಕುಗಳಿಗಾಗಿ ಹೋರಾಡಿದ ಸಮಾಜ ಸುಧಾರಕರಾಗಿದ್ದರು ಎಂದು ಶ್ರೀಮತಿ ಅನ್ನಪೂರ್ಣ ತುಕಾರಾಂ ಅವರು ಹೇಳಿದರು. ಅವರು ಸಂಡೂರು ಪಟ್ಟಣದ ಗುರುಭವನದಲ್ಲಿ ನಡೆದ ಸಾವಿತ್ರಿಬಾಯಿ ಪುಲೆ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ, ಸಾವಿತ್ರಿಬಾಯಿ ತನ್ನ ಪತಿಯೊಂದಿಗೆ ಭಾರತದಲ್ಲಿ ಹೆಣ್ಣು ಮಕ್ಕಳಿಗಾಗಿ ಮೊದಲ ಶಾಲೆಯನ್ನು ಪ್ರಾರಂಭಿಸಿದರು. ಮಹಿಳಾ ಶಿಕ್ಷಣ ಮತ್ತು ಸಮಾಜದಲ್ಲಿ ಸ್ಥಾನಮಾನವನ್ನು ಸುಧಾರಿಸಲು ಅವರು ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದರು. ಸಾವಿತ್ರಿಬಾಯಿ ಪುಲೆ ಅವರು ಸಾವಿರದ ಎಂಟುನೂರ ಮೂವತ್ತೊಂದರ ಜನವರಿ ಮೂರರಂದು ಮಹಾರಾಷ್ಟ್ರದ ನೈಗಾಂವ್ ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸಿದರು. ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಒಲವು ತೋರದ ಆ ಕಾಲದ ಸಾಮಾಜಿಕ ನಿಯಮಗಳ ಹೊರತಾಗಿಯೂ ಸಾವಿತ್ರಿಬಾಯಿ ಅವರ ಪತಿ ಜ್ಯೋತಿರಾವ್ ಪುಲೆ ಅವರಿಂದ ಓದಲು ಮತ್ತು ಬರೆಯಲು ಕಲಿಸಿದರು. ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಸಾವಿತ್ರಿಬಾಯಿ ಪುಲೆ ತನ್ನ ಪತಿಯೊಂದಿಗೆ ಪುಣೆಯಲ್ಲಿ ಮೊದಲ ಮಹಿಳಾ ಶಾಲೆಯನ್ನು ಪ್ರಾರಂಭಿಸಿದರು. ಆ ಸಮಯದಲ್ಲಿ ಆಕೆಗೆ ಕೇವಲ ಹದಿನೇಳು ವರ್ಷ. ದಂಪತಿಗಳ ಸಮಾಜದಿಂದ ತೀವ್ರ ಹಿನ್ನಡೆಯನ್ನು ಎದುರಿಸುತ್ತಿದ್ದರು. ಆದರೆ ಅವರು ಹಿಂದೆ ಸರಿಯಲಿಲ್ಲ. ಅವರು ತಮ್ಮ ನೆಲೆಯಲ್ಲಿ ನಿಂತು ಮಹಿಳೆಯರು ಶಿಕ್ಷಣದ ಹಕ್ಕಿಗಾಗಿ ಹೋರಾಡಿದರು. ಸಾವಿತ್ರಿಬಾಯಿ ಪುಲೆ ಧೈರ್ಯ ಮತ್ತು ಪರಿಶ್ರಮದ ಸಂಕೇತವಾಗಿದ್ದರು. ಅವರು ಪಿತೃಪ್ರಭುತ್ವದ ಸರಪಳಿಗಳನ್ನು ಮುರಿದರು ಮತ್ತು ಭಾರತದಲ್ಲಿ ಮಹಿಳಾ ಶಿಕ್ಷಣದ ಅಡಿಪಾಯವನ್ನು ಹಾಕಿದರು. ಸಾವಿತ್ರಿಬಾಯಿ ಅವರಂತೆ ನಾವು ಎಂದಿಗೂ ಕಟ್ಟುಪಾಡುಗಳನ್ನು ಪ್ರಶ್ನಿಸಲು ಹಿಂಜರಿಯಬೇಡಿ ಮತ್ತು ಯಾವುದು ಸರಿಯೋ ಅದರ ಪರವಾಗಿ ನಿಲ್ಲೋಣ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಇಒ ಡಾಕ್ಟರ್ ಐಆರ್ ಅಕ್ಕಿ, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಶ್ರೀಧರ್ ಮೂರ್ತಿ, ಡಾಕ್ಟರ್ ಅಕ್ಕ ಮಹಾದೇವಿ ನೌಕರರ ಸಂಘದ ಚೌಕಳಿ ಪರಶುರಾಮ್, ಸಾವಿತ್ರಿಬಾಯಿ ಪುಲೆ ಸಂಘದ ಅಧ್ಯಕ್ಷೆ ಶಿಕ್ಷಕಿ ಪ್ರೇಮ ಹಾಗೂ ಇತರರು ಉಪಸ್ಥಿತರಿದ್ದರು. ವರದಿಗಾರರು Raju Palegar, A to Z news, Sandur taluk.
ಅವ್ರ ಮೇಲೆ ಕೆಸರು ಎರಚಿದ್ರು, ಸೆಗಣಿಯಿಂದ ಸೆಗಣಿ ನೀರಿನ ಎರಚಿದ್ರು, ಹಾಗೆಯೇ ಕಲ್ಲಿಂದ ಹೊಡೆದ್ರು. ಆದರೂ ಅವರು ಯಾವುದಕ್ಕೂ ಹೆದರಲೇ ಇಲ್ಲ. ಯಾಕೆಂದರೆ ಅವ್ರ ಬದ್ಧತೆ ಹಾಗಿತ್ತು, ಸಮಾಜದೆಡೆಗಿನ ಅವರ ಬದ್ಧತೆ ಹಾಗಿತ್ತು. ನಾನು ಏನಾದರೂ ಮಾಡಬೇಕು ಸಮಾಜಕ್ಕೋಸ್ಕರ ಅಂತೇಳಿ ಆಗಿನ ಕಾಲದಲ್ಲೇ ಅವರು ಅಷ್ಟೊಂದು ದಿಟ್ಟವಾಗಿ ನಿರ್ಧಾರ ತಗೊಂಡು, ಮತ್ತು ಅವರಿಬ್ಬರಿಗೂ ಮಕ್ಕಳಿರಲಿಲ್ಲ. ಬರೀ ನಮ್ಮ ಮಕ್ಕಳನ್ನೇ ನಾವು ಸ್ವಾರ್ಥಕ್ಕೋಸ್ಕರ ನಮ್ಮ ಮಕ್ಕಳ ಬಗ್ಗೆ ನಾವು ಚಿಂತನೆ ಮಾಡ್ತಕ್ಕಂಥ ಸಮಯದಲ್ಲಿ ಅವ್ರು ನೋಡ್ರಿ ಎಷ್ಟು ಅಭಿನಂದಾರ್ಹರು ಅಂತೀನಿ ನಾನು, ಪೂಜನೀಯರು ಅವರಿಬ್ಬರು, ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ. ಅವರು ಯಾವತ್ತಿಗೂ ತಮಗೋಸ್ಕರ ಅವರು ಏನೂ ಮಾಡ್ಕೊಂಡ್ಲೇ ಇಲ್ಲ, ಬರೀ ಸಮಾಜ ಸೇವೆ, ಎಲ್ಲ ಮಕ್ಕಳು ವಿದ್ಯಾವಂತರಾಗಬೇಕು, ಎಲ್ಲರೂ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ಇಷ್ಟೊಂದು ಕಷ್ಟಪಟ್ಟು ಸಮಾಜಕ್ಕೋಸ್ಕರ ಅವರ ತುಡಿತವನ್ನು ನಾವಿವತ್ತು ಅರ್ಥ ಮಾಡ್ಕೊಂಡು ಅವರ ಆಶಯಗಳನ್ನ ನಾವೆಲ್ಲ ಜೀವಂತವಾಗಿಡ್ಬೇಕಾದ ಸಮಯ. ಇನ್ನೂ ಹೆಚ್ಚಿನ ಅಭಿವೃದ್ಧಿ ನಾವು ಯಾಕೆ ಪಡೀತಾ ಇಲ್ಲ ಅಂತೇಳಿ ನಾನು ಯೋಚನೆ ಮಾಡ್ತಾ ಇರ್ತೀನಿ. ಶಾಸಕರು ಮತ್ತು ನಾವು ಪ್ರತಿದಿನ ರಾತ್ರಿ ಇಂಥದೇ ಹಲವಾರು ಚರ್ಚೆಗಳು ನಮ್ಮ ಮನೇಲಿ ನಡೀತಾ ಇರ್ತವೆ. ನಾವಿನ್ನೂ ಏನು ಮಾಡ್ಬೋದು ಮಕ್ಕಳಿಗೋಸ್ಕರ, ಸಮಾಜಕ್ಕೋಸ್ಕರ ಏನು ಮಾಡ್ಬೋದು ಅಂತೇಳಿ. ಆಮೇಲೆ ವಿಶೇಷವಾಗಿ ಇನ್ನೊಂದು ನಾನು ತಮ್ಮೆಲ್ಲರ ಮುಂದೆ ಹೇಳ್ಬೇಕಂದ್ರೆ, ನಮ್ಮ ಶಾಸಕರಿಗೆ ಎಲ್ಲ ಶಿಕ್ಷಣ ಇಲಾಖೆ ಒಂದು ನಿಮ್ಮ ಶಿಕ್ಷಕ ಸಮುದಾಯದ ಬಗ್ಗೆ ವಿಶೇಷವಾದ ಅವ್ರಿಗೆ ಆದರ ಮತ್ತು ಗೌರವ. ಯಾಕೆ ಅಂತಂದರೆ, ನನ್ನ ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ, ಈಗ ಒಬ್ಬ ತಾಯಿಯಾಗಿ ಒಬ್ಬ ತಂದೆಯಾಗಿ ನನಗೊಂದು ಚಿಕ್ಕ ಸ್ವಾರ್ಥ ಇರುತ್ತೆ. ನನ್ನ ಮಕ್ಕಳನ್ನ ಓದಿಸಿದ್ರೆ, ಅವನಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟರೆ, ಅವನು ಒಳ್ಳೆ ಕೆಲಸ ತಗೊಂಡ್ರೆ ಮುಂದೆ ನನಗೆ ಉಪಯೋಗ ಆಗುತ್ತೆ.
ದೇವರು ಅಂದ ತಕ್ಷಣ ಅರ್ಧನಾರೀಶ್ವರ ಸಂಪತ್ತಿಗೆ ಲಕ್ಷ್ಮಿಯನ್ನು ಸೃಷ್ಟಿಸ್ತೀವಿ, ವಿದ್ಯೆಗೆ ಸರಸ್ವತಿಯನ್ನು ಸೃಷ್ಟಿಸ್ತೀವಿ, ಶಕ್ತಿಗೆ ಪಾರ್ವತಿಯನ್ನು ಸೃಷ್ಟಿಸ್ತೀವಿ. ಇನ್ನೇನ್ ಬೇಕ್ರಿ ನಮಗ? ಆದಿ ಶಕ್ತಿ ನಾವು ಇನ್ನೊಂದು ನೋಡಿ ವಿಶೇಷವಾಗಿರುವಂತ ನಾವೆಲ್ಲ ಗಮನಿಸೋಣ, ಊರಲ್ಲಿರುವಂತ ಯಾವುದೇ ದೇವತೆಗಳಾಗಲಿ ಗಂಡ ದೇವತೆಗಳಿಗೆ ಬಲಿ ಕೊಟ್ಟಿಲ್ಲ. ಯಾರಿಗೆ ಕೊಡ್ತಾರ? ಊರ್ ಹಬ್ಬ ಅಂತ ಮಾಡಿದ್ರ ಬರೀ ಹೆಣ್ಣು ದೇವತೆಗೆ ಮಾಡೋದ್ರಿ. ಊರ್ ಹಬ್ಬ ಯಾರಿಗಾರ ಮಾಡ್ತಾರ? ಇಲ್ಲ. ಅಂದ್ರೆ ಗಂಡು ದೇವರುಗಳೆಲ್ಲ ಸುಮ್ಮನೆ ಇರ್ತಾವ ಅಂತ. ಹೆಣ್ಣು ದೇವತೆಗಳು ಎದ್ರ ಯಾರು ಉಳಿಯಲ್ಲ. ಅಷ್ಟು ಶಕ್ತಿ ನಮ್ಮಲ್ಲಿ ಐತಿ. ಆದ್ರೆ ಒಂದು ಕೊರತೆ ಐತಿ, ಏನಂದ್ರೆ ನಾವೆಲ್ಲ ಒಂದಾಗುದು. ನಾವೆಲ್ಲ ಒಂದಾಗುದಿಲ್ಲ. ಒಬ್ಬ ಮುಂದೆ ಹೋದಾಗ ಇನ್ನೊಬ್ರು ಜಗ್ಗು ಅಂತ ಕೆಲಸ ಬೇಡ.
ಆ, ಸಾವಿತ್ರಿಬಾಯಿ ಪುಲೆ ಅವರ ಎಲ್ಲ ನಾವು ನೆನೆಸ್ಕೊಳ್ಳೇಬೇಕು. ಮೊದಲನೇ ಶಿಕ್ಷಕರು, ನಮ್ಮ ಭಾರತದ ಮೊದಲೇ ಮಹಿಳಾ ಶಿಕ್ಷಕಿಯರವರು. ಆ ಕಾಲದಲ್ಲಿರುವ ಆ, ಬಾಲ್ಯ ವಿವಾಹ ತಡೆಗಟ್ಟುವಿಕೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಸಮಾಜದ ಸೋಷಿಯಲ್ ಇವೆಂಟ್ಸ್ ಆಗಿರ್ಬೋದು, ಲೆಪ್ರಸಿ ಪ್ಲೇಗ್ ಅಂತ ಮಹಾಮಾರಿ ಆ, ತಡೆಗಟ್ಟೋದು ಅಥವಾ ಅವರ ಆ ಯಾರು ರೋಗಿಗಳ ಸೇವೆ ಆಗಿರ್ಬೋದು, ಅದರಲ್ಲಿ ಅಪಾರವಾದ ಒಂದು ಕೊಡುಗೆ ನೀಡಿದ್ದಾರೆ. ಅವರು ಒಬ್ಬ ಆದರ್ಶ ಶಿಕ್ಷಕಿ. ಕೇವಲ ಆ, ಒಂದು ಕೊಠಡಿಯ ನಾಲ್ಕು ವಾಲ್ ಅದ್ರ ಹೊರಗೆ ಹೋಗಿ ಸಮಾಜದಲ್ಲಿ ಹೇಗೆ ಕೆಲಸ ಮಾಡಬೇಕು, ಹೇಗೆ ಒಂದು ಆದರ್ಶ ವ್ಯಕ್ತಿ ಆಗಬೇಕು ಅಂತ ಅವರು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಆ, ಸ- ಸಾಮಾನ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲೂ, ಮುಖ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ನಾನು ಆ, ಶಾಲೆಗಳಿಗೆ ವಿಸಿಟ್ ಮಾಡಿದಾಗ ಶಿಕ್ಷಕರಿಗೆ ಶಿಕ್ಷಕರಿಗೆ ಅದೇ ಹೇಳ್ತಾ ಇರ್ತೀನಿ. ಆ, ಹಳ್ಳಿಗೆ ಹೋದಾಗ ನನ್ನ ಮಾತು ಯಾರು ಕೇಳಲ್ಲ, ಒಂದು ದೊಡ್ಡ ದೊಡ್ಡ ಆಫೀಸರ್ಸ್ ಮಾತು ಕೇಳಲ್ಲ. ಆದರೆ ಹಳ್ಳಿಯಲ್ಲಿ ಒಬ್ಬರು ಟೀಚರ್ ಏನಾದರೂ ಗ್ರಾಮ ಪಂಚಾಯತಿ ಮೆಂಬರ್ಸ್ಗಾಗಿರಲಿ ಅಥವಾ ಯಾರಾದರೂ ಪೋಷಕರಿಗಾಗಿರಲಿ, ಅದಕ್ಕೆ ಅವ್ರ ಮಾತು ಕೇಳೇ ಕೇಳ್ತಾರೆ. ಈ ಒಂದು ಆ, ಈ ಒಂದು ನಿಮಗೇನು ಪವರ್ ಕೊಟ್ಟಿದ್ದಾರೆ, ಈ ಒಂದು ಶಕ್ತಿ ಏನು ಕೊಟ್ಟಿದ್ದಾರೆ, ಸಮಾಜ ಏನು ನಿಮಗೆ ಕೊಟ್ಟಿದೆ. ನಮ್ಮ ಸಮಾಜದಲ್ಲಿ ಗು- ಗ- ಗುರುದೇವ ಭವ ಅಂತಂತಾರೆ, ಆ, ಗುರುಗಳಿಗೆ ದೇವರಿಗೆ ಹೋಲಿಸ್ತಾರೆ. ಸೊ ಈ ನಿಮ್ಗೆ ಶಕ್ತಿ ಏನು ಸಮಾಜ ನಿಮಗೆ ಕೊಟ್ಟಿದೆ, ಅದನ್ನು ತಾವೆಲ್ಲ ಉಪಯೋಗಿಸಿ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.